ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ರೈಲ್ವೆ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಕೂಡ ತೊಂದರೆ ಏನಿಲ್ಲ. ಈ ವಿಡಿಯೋದಲ್ಲಿ ನಾವು ಅವುಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ವ್ಯೂ ಮಾಡ್ತಾ ಇದ್ದೀವಿ. ಜೊತೆಗೆ ಈ ಸ್ಟಾಕ್ಗಳ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಏನು ಅನ್ನೋದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ನಾನು ನಿನ್ನೆಯ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾಳೆ 9:15ಕ್ಕೆ ಧಮಾಕ ಸೃಷ್ಟಿಸುವ ಷೇರುಗಳು ಅಂತ ಹಾಕಿದ್ದಂತ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಎಸ್ಪೆಷಲಿ IRFC ಹಾಗೂ RVNL stock ಗಳನ್ನ ಕವರ್ ಮಾಡುವಾಗ. ಆ ಅಪ್ಡೇಟ್ ಏನಂತಂದ್ರೆ, ಬಜೆಟ್ ಇನ್ನೇನು ಫೆಬ್ರವರಿ 1 ಹತ್ರ ಬರ್ತಾ ಇದೆ. ಬಜೆಟ್ಗೆ ಸಂಬಂಧಿಸಿದಂತೆ ಸಾಕಷ್ಟು ಅಪ್ಡೇಟ್ಗಳು ಬರ್ತಾ ಇರ್ತವೆ. ಹಾಗಾಗಿ ರೈಲ್ವೆ ಹಾಗೂ ಇನ್ಫ್ರಾದ ಷೇರುಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅಂತ ಒಂದು ಸಣ್ಣ ಅಪ್ಡೇಟ್ ಅನ್ನ ನಿನ್ನೆ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಇವತ್ತಿನ ರೈಲ್ವೆ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ಗೆ ಇದೇ ಪ್ರಮುಖ ಕಾರಣ ಆಗಿದೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಂತೆ ಏನು, ಯಾಕೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಮೊದಲಿಗೆ ಕೆಲವು ನ್ಯೂಸ್ ಗಳನ್ನ ನೋಡೋದಾದ್ರೆ, ಈಗಾಗಲೇ ಬಜೆಟ್ ಹತ್ರ ಇರೋದ್ರಿಂದ ಸಾಕಷ್ಟು ಸೆಕ್ಟರ್ ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಇಲ್ಲಿ ನೋಡಬಹುದು, ರಿಯಲ್ ಎಸ್ಟೇಟ್ ಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಯಾರಿಟೀಸ್ ಅನ್ನ ಕೊಡುತ್ತೆ ಗವರ್ನಮೆಂಟ್, ಹಾಗೆ ಫಾರ್ಮಾಗೆ ಸಂಬಂಧಪಟ್ಟಂತೆ ಅವರ ಕೆಲವೊಂದು ಬೇಡಿಕೆಗಳಿರುತ್ತೆ. ಸೊ ಇನ್ಸೆಂಟಿವ್ಸ್ ಕೇಳ್ತಾ ಇದೆ. ಹಾಗೆ ನೋಡಬಹುದು, ರೈಲ್ವೆನಲ್ಲಿ 25% ಅಪ್ ಆಗ್ಬೋದು ರೈಲ್ವೆ ಬಜೆಟ್ ಅನ್ನುವಂತ ನ್ಯೂಸ್ ಇದೆ. ಸೊ ಬಜೆಟ್ಗೆ ಮುಂಚೆ ಯೂಶುವಲಿ ಫೈನಾನ್ಸ್ ಮಿನಿಸ್ಟರ್ ದೊಡ್ಡ ದೊಡ್ಡ ಬಿಸ್ನೆಸ್ ಬಾಡೀಸ್ ಗಳನ್ನು ಕೂಡ ಮೀಟ್ ಮಾಡ್ತಾರೆ. ಅಲ್ಲಿಂದ ಸಜೆಷನ್ಸ್ ತಗೋತಾರೆ, ಅವರ ಎಕ್ಸ್ಪೆಕ್ಟೇಷನ್ಸ್ ಏನು ಅನ್ನೋದನ್ನ ತಗೊಳ್ತಾರೆ. ಸೊ ಅದೆಲ್ಲಾನು ಕೂಡ ನೋಡಿದ ಮೇಲೆ ಅಕಾರ್ಡಿಂಗ್ ಟು ಅವೈಲೇಬಲ್ ಬಜೆಟ್ ಡಿಸಿಷನ್ಗೆ ಬರ್ತಾರೆ, ಬಜೆಟ್ ನ ಪ್ರಿಪೇರ್ ಮಾಡ್ತಾರೆ. ಸೊ ಪ್ರತಿಯೊಂದು ಸೆಕ್ಟರ್ ಇಂದ ಕೂಡ ಸಾಕಷ್ಟು ಡಿಮಾಂಡ್ಸ್ ಇದ್ದೇ ಇರುತ್ತೆ. ಹಾಗಾಗಿ ಇಂಥ ಸಮಯದಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಗಮನ ಕೊಡಬೇಕಾಗುತ್ತೆ, ಯಾವ ರೀತಿಯ ಅಪ್ಡೇಟ್ಸ್ ಬರುತ್ತೆ ಅಂತ. ಇವತ್ತು ರೈಲ್ವೆಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಗಳು ಬಂದಿವೆ. ಇಲ್ಲೂ ಕೂಡ ಯಾವುದು ಕನ್ಫರ್ಮ್ ನ್ಯೂಸ್ ಏನಾಗಿರೋದಿಲ್ಲ. ಯಾಕಂದ್ರೆ ಕನ್ಫರ್ಮ್ ಆಗೋದು ಫೆಬ್ರವರಿ 1ನೇ ತಾರೀಕು ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಬಜೆಟ್ ಮಂಡಿಸಿದಾಗ. ಅಲ್ಲಿವರೆಗೂ ಕೂಡ ಇವೆಲ್ಲನೂ ಕೂಡ ಎಕ್ಸ್ಪೆಕ್ಟೇಷನ್ಸ್, ಎಸ್ಟಿಮೇಷನ್ಸ್, ರಿಪೋರ್ಟ್ಸ್ ಇವೇ ಆಗಿರುತ್ತೆ. ಸ್ಟಿಲ್ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅದರ ಹಿಂದಿನ ಪ್ರಮುಖ ಕಾರಣ ಇದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ, ಅವುಗಳನ್ನು ನೋಡಿಕೊಂಡು ನಾವು ಮುಂದುವರಿಯೋಣ. ಸೊ ಇಲ್ಲಿ ನೋಡಬಹುದು, "As we eagerly anticipate the forthcoming budget, our industry envisions a governmental emphasis on cultivating a robust railway network." So ಈಗಾಗಲೇ ಸರ್ಕಾರ ರೈಲ್ವೆ ನೆಟ್ವರ್ಕ್ ಯಾವ ರೀತಿ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ ಅನ್ನೋದು ನಮಗೆ ಗೊತ್ತಿದೆ. ಸೊ ಇನ್ನೂ ಕೂಡ ಇದೇ ರೀತಿಯ ಡೆವಲಪ್ಮೆಂಟ್ಸ್ ಅನ್ನ ಇಂಡಸ್ಟ್ರಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಇದನ್ನ ಹೇಳಿರೋದು ಜುಪಿಟರ್ ವ್ಯಾಗನ್ಸ್ ಅವರ ಮ್ಯಾನೇಜಿಂಗ್ ಡೈರೆಕ್ಟರ್. ನೀವು ಇಲ್ಲಿ ನೋಡಬಹುದು, ವಿವೇಕ್ ಲೋಹಿಯಾ. ಸೊ ಇಲ್ಲಿ ನೋಡಬಹುದು, "Our expectations for the budget revolve around advocating decongestion measures and strategic planning, fostering indigenous manufacturing, thereby contributing to a resilient and self reliant Bharat." ಹಾಗೆ ನೋಡಬಹುದು, "We anticipate a carry forward of the previous year's postulates with undeterred throttle." ಅಂದ್ರೆ ಈ ಮುಂಚಿನ ವರ್ಷದ ಪ್ರಿಫರೆನ್ಸ್ ಏನಿತ್ತು, ಸೊ ಹೇಗೆ ಸರ್ಕಾರ ಇಂಡಸ್ಟ್ರಿ ಕಡೆ ಗಮನ ಕೊಡ್ತಾ ಇದೆ, ಹಾಗೆ ನಮ್ಮ ಓನ್ ಅಂದ್ರೆ ನಮ್ಮದೇ ದೇಶದ ಕಂಪನಿಗಳ ಪ್ರಾಡಕ್ಟ್ ಗಳಿಗೆ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ, ಇಂಡಿಜಿನಿಯಸ್ ಮ್ಯಾನುಫ್ಯಾಕ್ಚರಿಂಗ್, ಅದೇ ಕಂಟಿನ್ಯೂ ಆಗುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡಿದೀವಿ ಅನ್ನೋ ರೀತಿಯ ಮಾತುಗಳನ್ನು ಅವರು ಹೇಳಿದ್ದಾರೆ. ಸೊ ಹಾಗೆ ಪ್ರಭುದಾಸ್ ಲೀಲಾಧರ್ ಅವರ ರಿಪೋರ್ಟ್ ಕೂಡ ಕೆಲವೊಂದು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದೆ. ಸೊ ಎಸ್ಪೆಷಲಿ ನೋಡಬಹುದು, ಹೈವೇಸ್ ಗೆ ಸಂಬಂಧಪಟ್ಟಂತೆ ಲಾಜಿಸ್ಟಿಕ್ಸ್, ಪೋರ್ಟ್ಸ್, ರೈಲ್ವೇಸ್, ಮೆಟ್ರೋ, ಸೊ ಈ ಸೆಕ್ಟರ್ ಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಬಹುದು. ಹಾಗೆ ಆಸ್ ಯೂಶುವಲ್ ಡಿಫೆನ್ಸ್, PLI ಇವು ಕಡೆ ಕೂಡ ಗಮನ ಕೊಡಬಹುದು ಅನ್ನುವಂತ ರಿಪೋರ್ಟ್ ಅನ್ನು ಅವರು ಕೂಡ ಕೊಟ್ಟಿದ್ದಾರೆ. ಸೊ ಇದರ ಓವರ್ ಆಲ್ ಸಮ್ಮರಿ ಏನಪ್ಪಾ ಅಂತಂದ್ರೆ, ರೈಲ್ವೆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್. ಮೊದಲಿಗೆ ನಾವು IRFC performance ಅನ್ನು ನೋಡಿದರೆ ನೋಡಬಹುದು, 16% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 1.70 ಲಕ್ಷ ಕೋಟಿಗೆ ಹೋಗಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಾನು ಇತ್ತೀಚೆಗೆ ಕೆಲವೊಂದ್ಸಲ ಕವರ್ ಮಾಡಿದ್ದೆ. ಇನ್ ಕೇಸ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ. ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡೋರಿಗೆ ರೈಟ್ ಟೈಮ್ ಅಂತ. ಯಾಕಂದ್ರೆ ಈ ಸ್ಟಾಕ್ ನ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇದೇ ರೀತಿ. ಸೊ ಇಲ್ಲೂ ಕೂಡ ನೋಡಬಹುದು, ಇಲ್ಲಿ ಸ್ವಲ್ಪ ಜಂಪ್ ಆದ ನಂತರ ಕೂಡ ಡಿಸೆಂಬರ್ ಇಂದ ಜನವರಿ 9ರವರೆಗೂ ಫ್ಲಾಟ್ ಪರ್ಫಾರ್ಮೆನ್ಸ್. ಈ ಸ್ಟಾಕ್ ನ ನೇಚರೇ ಹೀಗೆ. ನೀವು ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರು ಅಷ್ಟೇ ನೋಡಬಹುದು, ಫ್ಲಾಟ್ ಆಗಿ ಟ್ರೇಡ್ ಆಗುತ್ತೆ. ಸಡನ್ ಆಗಿ ಒಂದು ಜಂಪ್ ಬರುತ್ತೆ, ಮತ್ತೆ ಫ್ಲಾಟ್ ಜಂಪ್, ಮತ್ತೆ ಫ್ಲಾಟ್ ಜಂಪ್, ಮತ್ತೆ ಫ್ಲಾಟ್ ಜಂಪ್. ಇದನ್ನ ಕ್ಲಿಯರ್ ಆಗಿ ಹೇಳಿದ್ದೆ. ಈವನ್ RVNL ಅಲ್ಲೂ ಕೂಡ ಸೇಮ್ ಪ್ಯಾಟರ್ನ್ ನೋಡ್ಲಿಕ್ಕೆ ಸಿಗುತ್ತೆ. ನೀವು RVNL ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇವತ್ತು 8.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದರ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಫ್ಲಾಟ್, ಸಡನ್ ಜಂಪ್, ಫ್ಲಾಟ್, ಮತ್ತೆ ಸಡನ್ ಜಂಪ್, ಮತ್ತೆ ಫ್ಲಾಟ್, ಈಗ ಜಂಪ್ ಕಂಡು ಬರ್ತಾ ಇದೆ. ಸೊ ಈ ಎರಡು ಸ್ಟಾಕ್ ಗಳಲ್ಲಿ ಸೇಮ್ ಪ್ಯಾಟರ್ನ್ ಇರುತ್ತೆ. ಸೊ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ, ಈ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗುವಾಗ ಬೈ ಮಾಡಬೇಕು, ಸುಮ್ಮನೆ ಕೂತ್ಕೊಳ್ಬೇಕು, ಬರ್ಲಿ ಯಾವತ್ತು ರ್ಯಾಲಿ ಬರುತ್ತೆ ಅಂತ. ಹೀಗೆ ಸಡನ್ ರ್ಯಾಲಿ ಬರುತ್ತೆ, ಅವತ್ತು ನಮಗೆ ಫ್ಯೂ ಡೇಸ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ. ಅದನ್ನ ನೀವು ಪ್ರಾಕ್ಟಿಕಲ್ ಆಗಿ ನೋಡ್ಬೋದು ಇಲ್ಲಿ. ಸುಮ್ಮನೆ ನಾನು ಹೇಳೋದ್ ಬೇಕಾಗಿಲ್ಲ. ನೀವು ಜಸ್ಟ್ 1 ಇಯರ್ ಚಾರ್ಟ್ ಅನ್ನು ನೋಡಿದ್ರೆ ಅದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬಹುದು. ನಿಮ್ಮ ಮುಂದೆ ಇದೆ ಪ್ರೂಫ್. ಇನ್ ಕೇಸ್ ನೀವು 5 ಇಯರ್ಸ್ ಚಾರ್ಟ್ ನೋಡಿದ್ರು ಕೂಡ ಸೇಮ್ ಅದೇ ರೀತಿಯ ಪರ್ಫಾರ್ಮೆನ್ಸ್. ಸೊ ಇಲ್ಲಿ ನೋಡ್ಬೋದು, ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇತ್ತು, ಇಲ್ಲಿ ಜಂಪ್, ಇಲ್ಲಿ ನಿಮಗೆ ಸಣ್ಣದಾಗಿ ಜಂಪ್ ಕಾಣುತ್ತೆ. ಆದ್ರೆ ನೀವು ಇಲ್ಲಿ ಪರ್ಸೆಂಟೇಜ್ ಅಲ್ಲಿ ಟರ್ನ್ ಮಾಡೋದನ್ನ ನೋಡ್ಬೋದು ನೀವು 52%. ಇಲ್ಲೂ ಕೂಡ ನೋಡ್ಬೋದು. ಇಲ್ಲಿ ಇನ್ ಕೇಸ್ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಮೋರ್ ದೆನ್ 40%. ಸೊ ಇದೇ ರೀತಿಯ ಪರ್ಫಾರ್ಮೆನ್ಸ್ 5 ವರ್ಷದಿಂದ ಕೂಡ ನಡ್ಕೊಂಡು ಬರ್ತಾ ಇದೆ ಈ ಕಂಪನಿಯಲ್ಲಿ. ಅದು ಈಗಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಹಾಗೆ ನಾನು ಹಲವಾರು ಸಲ ಹೇಳಿದ್ದೀನಿ, ನೀವು ಇಲ್ಲಿ ಟಾಪ್ ಅಲ್ಲಿ ಬೈ ಮಾಡಿದ್ರಿ ಅಂದ ತಕ್ಷಣ ನೀವೇನ್ ತಪ್ಪು ಮಾಡಿಲ್ಲ, ಒಳ್ಳೆ ಕಂಪನಿಯನ್ನೇ ಸೆಲೆಕ್ಟ್ ಮಾಡಿದ್ರಿ, ನೀವೆಲ್ಲಾದ್ರೂ ಬೈ ಮಾಡಿ. ಇನ್ ಕೇಸ್ ಸ್ಟಾಕ್ ಕೆಳಗಡೆ ಬಂತು, ಇಲ್ಲಿಗೆ ಬಂತು ಅಂತ ಮಾರಿದ್ರೆ ಖಂಡಿತ ಅದು ಮಾಡಿರೋ ತಪ್ಪು. ನೀವು ಯೂಶಲಿ ರಿಟೇಲ್ ಇನ್ವೆಸ್ಟರ್ಸ್ ಇದೇ ತಪ್ಪನ್ನ ಯಾವಾಗ್ಲೂ ಕೂಡ ಮಾಡ್ತಾ ಇರ್ತಾರೆ. ಸೊ ಈ ಸಡನ್ ಆಗಿ ರ್ಯಾಲಿ ಬಂತ ಬೈ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲೇ ಅಂದ್ಕೊಳ್ಳಿ, ಅವ್ರು ಬೈ ಮಾಡಿದ ತಕ್ಷಣ ಕೆಳಗಡೆ ಹೋಗ್ತೈತೆ, ನೀವು ನೋಡ್ಬೋದು, ಸ್ವಲ್ಪನೇ ಆಗ್ಲಿ ನೆಕ್ಸ್ಟ್ ಡೇನೇ ಎಕ್ಸಿಟ್. ಸೊ ಇದು ಲಾಭ ಗಳಿಸುವಂತ ಟೆಕ್ನಿಕ್ ಆಗೋದಿಲ್ಲ, ಸುಲಭವಾಗಿ ಲಾಸ್ ಮಾಡ್ಕೊಳ್ಳೋ ಟೆಕ್ನಿಕ್ ಇದು. ಸೊ ಇಲ್ಲೂ ಕೂಡ ಅಷ್ಟೇ ನೋಡ್ಬೋದು, ಎಂತ ಆಪರ್ಚುನಿಟಿಯನ್ನ ಕೊಟ್ಟಿತ್ತು ಅಂತ, 20% ಡೌನ್ ಆಗೋ ಮೂಲಕ. ಇನ್ ಕೇಸ್ ಈ ಪೀಕ್ ಅಲ್ಲಿ ಬೈ ಮಾಡಿರೋರು ಕೂಡ ಇವತ್ತು ಹೋಲ್ಡ್ ಮಾಡಿದ್ರೆ 16% ಪಾಸಿಟಿವ್ ಆಗ್ಬಿಟ್ಟಿದೆ ಒಂದೇ ದಿನದಲ್ಲಿ ಇವತ್ತಿನ ರ್ಯಾಲಿ ನಂತರ. ಸೊ ಹೀಗಾಗಿನೇ ಬೈ ಮಾಡೋದು ಇಂಪಾರ್ಟೆಂಟ್ ಆಗೋದಿಲ್ಲ, ಬ್ಯಾಡ್ ಟೈಮ್ ಅಲ್ಲಿ ಹೋಲ್ಡ್ ಮಾಡೋದು ಕೂಡ ಅದಕ್ಕಿಂತ ದೊಡ್ಡ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗುತ್ತೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ನಾವು ನೆಕ್ಸ್ಟ್ ಆಗಿ ಬರೋದಾದ್ರೆ IRCON ಇಂಟರ್ನ್ಯಾಷನಲ್. ಇಲ್ಲೂ ಕೂಡ ನೋಡಬಹುದು, ಇವತ್ತು 4% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 19,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 227% ರಿಟರ್ನ್ಸ್ 1 ಇಯರ್ ಅಲ್ಲಿ ಸಿಕ್ಕಿದೆ.
5 ಇಯರ್ಸ್ ಅಲ್ಲಿ 393% ನೋಡಬಹುದು. ಅಂತ ಗ್ರೇಟ್ ರಿಟರ್ನ್ಸ್ ಈ ಸ್ಟಾಕ್ ಅಲ್ಲೇ ಇರಲೇ ಇಲ್ಲ. ಆದ್ರೆ ಇದರ ದಿನ ಬದಲಾಗಿರೋದು 2022ರ ನಂತರ. ಸೊ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ಕೂಡ ಖಂಡಿತ ಒಳ್ಳೆ ರಿಟರ್ನ್ಸ್ ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. 2018ರಿಂದ ಇರುವಂತಹ ಕಂಪನಿ 2018ರಿಂದ ಕೂಡ 22, 4 ವರ್ಷ ಯಾವುದೇ ಮೊಮೆಂಟಮ್ ಇರಲೇ ಇಲ್ಲ ಈ ಸ್ಟಾಕ್ ಅಲ್ಲಿ. ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಜುಪಿಟರ್ ವ್ಯಾಗನ್ಸ್. ಇವತ್ತು ನೋಡಬಹುದು, 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 14,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ 265%. ಸೊ ನೋಡಬಹುದು, ಇಲ್ಲೂ ಕೂಡ ಈಗಲೂ ಕೂಡ ಒಳ್ಳೆ ಆಪರ್ಚುನಿಟಿ ಇದೆ. ಸೊ ಹೈಯಿಂದ ಡೌನ್ ಅಲ್ಲೇ ಇದೆ, ಜೊತೆಗೆ ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಸೊ ಇದು ರೈಟ್ ಟೈಮ್. ನೀವು ಯಾವುದೇ ಸ್ಟಾಕ್ ಅನ್ನ ಬೈ ಮಾಡಿ, ಈ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗುವಾಗ ರೈಟ್ ಟೈಮ್ ಅಂತಾನೆ ಹೇಳ್ಬೋದು ಕಂಪನಿಗಳನ್ನ ಸ್ಟಡಿ ಮಾಡಿ ಎಂಟರ್ ಆಗ್ಲಿಕ್ಕೆ. ಸೊ ನಾವು ಮಾಡುವಂತ ತಪ್ಪು ಈ ರ್ಯಾಲಿ ಬಂದಾಗ, ಯಾಕಂದ್ರೆ ಫ್ಯೂ ಡೇಸ್ ಅಲ್ಲಿ 50%, 60%, 70% ಜಂಪ್ ಆಗುತ್ತಲ್ಲ, ಅದು ತುಂಬಾನೇ ಅಟ್ರಾಕ್ಟ್ ಮಾಡ್ಬಿಡುತ್ತೆ ಜನರಿಗೆ. ಹಾಗಂತ ಅಲ್ಲಿ ಬೈ ಮಾಡ್ಲೇಬಾರ್ದು ಅಂತಲ್ಲ, ಬೈ ಮಾಡಿದ್ಮೇಲೆ ಹೋಲ್ಡ್ ಮಾಡೋ ಪೇಷನ್ಸ್ ಕೂಡ ಇರಬೇಕು ಅಷ್ಟೇ. ಈ ರೀತಿ ಟ್ರೇಡ್ ಆಗುವಾಗ ಯಾರು ಕೂಡ ಕಣ್ಣಾಡ್ಸೋದೇ ಇಲ್ಲ ಅಂತ ಸ್ಟಾಕ್ ಗಳ ಬಗ್ಗೆ. ಸೊ ನಾನು ಮೊನ್ನೆ ಕೂಡ, ಅಂದ್ರೆ ಮೇ ಬಿ ಒಂದು 2 ಮಂತ್ಸ್ ಬಿಫೋರ್ ಅನ್ಸುತ್ತೆ, RVNL and IRFC 20% down, ಈಗ ಬೈ ಮಾಡ್ಬೋದಾ ಅಂತ ಒಂದು ವಿಡಿಯೋ ಕವರ್ ಮಾಡಿದ್ದೆ. ಸೊ ಅದರಲ್ಲೂ ಕೂಡ ಸೇಮ್ ಪಾಯಿಂಟ್ಸ್ ನಾನು ಹೇಳಿದ್ದು, ಸಮುದ್ರ ಶಾಂತವಾಗಿದೆ, ಈಜೋಕೆ ರೈಟ್ ಟೈಮ್ ಅಂತ. ಅದನ್ನ ಬಿಟ್ಟು ಈಗ ರ್ಯಾಲಿ ಬರ್ತಾ ಇದೆ ಹಿಂಗೆ, ಇಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಸಮುದ್ರ ಬೋರ್ಗರೆವಾಗ ನಾವು ಈಜೋಕ್ ಆಗೋದಿಲ್ಲ. ಈಜಕ್ ಹೋದ್ರೆ ರಿಸ್ಕ್ ತಕೊಂಡು ಈಜಕ್ ಹೋದಂಗೆ. ಹಾಗಂತ ತಪ್ಪು ಅಂತ ಅಲ್ಲ, ಸ್ಟಾಕ್ ಅನ್ನ ಪೀಕ್ ಅಲ್ಲಿ ಇದ್ದಾಗ ಅಥವಾ ರ್ಯಾಲಿ ಹೋಗುವಾಗ ಬೈ ಮಾಡ್ಲೇಬಾರ್ದು ಅಂತ ಏನಲ್ಲ. ಬಟ್ ಬೈ ಮಾಡಿದ್ಮೇಲೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು. ಅದಿದ್ರೆ ಮಾತ್ರ ಬೈ ಮಾಡಬೇಕು, ಇಲ್ಲ ಅಂದ್ರೆ ಕನ್ಸಾಲಿಡೇಟ್ ಆಗ್ಲಿಕ್ಕೆ ವೆಯ್ಟ್ ಮಾಡಬೇಕು. ಅದನ್ನ ನಾವು ಮಾಡಬೇಕು. ಯೂಶಲಿ ಅದನ್ನ ಮಾಡೋದಿಲ್ಲ ರಿಟೇಲ್ ಇನ್ವೆಸ್ಟರ್ಸ್, ಯಾಕಂದ್ರೆ fear of missing out, FOMO, ಫೋಮೋಗಳಿಗಾಗ್ತಾರೆ, by ಮಾಡ್ತಾರೆ. ಸ್ವಲ್ಪ ಕೆಳಗಡೆ ಬಂತ ಸೆಲ್ ಮಾಡ್ತಾರೆ. ಅವ್ರು ಸೆಲ್ ಮಾಡಿದ ನೆಕ್ಸ್ಟ್ ಡೇನೆ ಸ್ಟಾಕ್ ಮೇಲೆ ಹೋಗುತ್ತೆ. ಸೊ ಇದು ಯೂಶಲಿ ಆಗುವಂತದ್ದು ಮಾರ್ಕೆಟ್ ಅಲ್ಲಿ, ಎಲ್ಲರ ಲೈಫಲ್ಲೂ ಆಗುತ್ತೆ ಇದು. ಅದನ್ನ ಬೇರ್ ಮಾಡುವಂತ ಮೈಂಡ್ ಸೆಟ್ ಅನ್ನ ನಾವು ಬೆಳೆಸ್ಕೊಳ್ಬೇಕು ಅಷ್ಟೇ. ಸೊ ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ Titagarh ರೈಲ್ ಸಿಸ್ಟಮ್ಸ್. ಇವತ್ತು 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಇನ್ನೊಂದು ನ್ಯೂಸ್ ಕೂಡ ಕಾರಣ ಆಯಿತು. ಜೊತೆಗೆ ರೈಲ್ವೆಗೆ ಸಂಬಂಧಪಟ್ಟಂತೆ ಈ ರೀತಿ ನ್ಯೂಸ್ಗಳು ಕೂಡ ಬಂದಿತ್ತು, ಅಂದ್ರೆ ಬಜೆಟ್ಗೆ ಸಂಬಂಧಪಟ್ಟಂತೆ. ಸೊ ಓವರಾಲ್ ಎರಡು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಈ ಸ್ಟಾಕ್ ಅಲ್ಲಿ ಕಾರಣ ಆಗಿದೆ. ನೋಡಬಹುದು, ಇಂಡಿಯನ್ ನೇವಿಗೆ ಸಂಬಂಧಪಟ್ಟಂತೆ ಒಂದು ಹೊಸ ಪ್ರಾಡಕ್ಟ್ ಅನ್ನು ಕೂಡ ಲಾಂಚ್ ಮಾಡಿದೆ. ಸೊ ಹಾಗಾಗಿ ಅದು ಕೂಡ ಈ ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗಿದೆ Titagarh ರೈಲ್ ಸಿಸ್ಟಮ್ಸ್ ಅಲ್ಲಿ. ಇಲ್ಲೂ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 128% ನೋಡಬಹುದು. ಸೇಮ್ ಇದು ಕೂಡ ಅದೇ ರೀತಿ ಮೂವ್ ಆಗುತ್ತೆ IRFC, RVNL ತರನೇ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು Titagarh ರೈಲ್ ಸಿಸ್ಟಮ್ಸ್ ಕೂಡ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ TEXMACO ರೈಲ್. ಇವತ್ತು ಆಲ್ಮೋಸ್ಟ್ 4.5% ರ್ಯಾಲಿ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. 7,200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. One year performance 222%. 5 years ಅಲ್ಲಿ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ, 256%. ಸೊ ಇಲ್ಲೂ ಕೂಡ ಅಂತ ಗ್ರೇಟ್ ರಿಟರ್ನ್ಸ್ ಏನಿರಲಿಲ್ಲ. ಬಟ್ 2023ರ ನಂತರ, ಅಂದ್ರೆ ಏಪ್ರಿಲ್ ನಂತರ ಒಳ್ಳೆ ರ್ಯಾಲಿ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 2015ರ ಹೈಯನ್ನ ಈಗ ಬೀಟ್ ಮಾಡಿ ಮೇಲೆ ಹೋಗಿದೆ ಸ್ಟಾಕ್. ಯಾಕೆ ಬೀಟ್ ಮಾಡ್ತು ಅಂದ್ರೆ ಕಂಪನಿಗೆ ಬಿಸ್ನೆಸ್ ಚೆನ್ನಾಗ್ ಆಗ್ತಿದೆ. ಸೊ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇದ್ರೆ ಅಬ್ವಿಯಸ್ಲಿ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಇವತ್ತಲ್ಲ ನಾಳೆ ಆಗುತ್ತೆ. ಸೊ ಅದಕ್ಕೆ ಇದೇ ಬೆಸ್ಟ್ ಉದಾಹರಣೆ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಸ್ಟಾಕ್ RailTel. ಇವತ್ತಿಲ್ಲೂ ಕೂಡ 3% ಹತ್ರ ರ್ಯಾಲಿ ಕಂಡು ಬಂದಿದೆ.
11,700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ 184% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 201%. 5 ಇಯರ್ಸ್ ಇನ್ನೂ ಆಗಿಲ್ಲ, 2021 ಇಂದ ಇರುವಂತಹ ಕಂಪನಿ. ಇಲ್ಲಿವರೆಗೂ 200% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಡು ಬಂದಿದೆ. ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ರೈಲ್ವೆ ಟೆಲಿಕಮ್ಯುನಿಕೇಶನ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ರೈಟ್ಸ್. ಇದು ಕೂಡ ರೈಲ್ವೆಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಅನ್ನು ಮಾಡುವಂತ ಕಂಪನಿ. ಇಲ್ಲೂ ಕೂಡ ನೋಡಬಹುದು, 2.5% ಪಾಸಿಟಿವ್ ಇದೆ. 12,800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ 60% ಹತ್ರ ಇದೆ. 5 ಇಯರ್ಸ್ ಅಲ್ಲಿ 162% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. 2018ರ ಜುಲೈಯಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ 238% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು, ರೈಟ್ಸ್ ಲಿಮಿಟೆಡ್. ಇದು ಕೂಡ ರೈಲ್ವೆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಈಗ ನೆಕ್ಸ್ಟ್ IRCTC. ಇಲ್ಲೂ ಕೂಡ ಇವತ್ತು 1.5%ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಇನ್ ಕೇಸ್ ನೀವು ಒನ್ ಮಂತ್ ಪರ್ಫಾರ್ಮೆನ್ಸ್ ನೋಡಿದ್ರೆ 10% ಪಾಸಿಟಿವ್ ಇದೆ. 6 ಮಂತ್ಸ್ ಅಲ್ಲಿ ನೋಡಬಹುದು 56%. ಇಲ್ಲಿ ತುಂಬಾ ದಿನ ಅಂಡರ್ ಪರ್ಫಾರ್ಮ್ ಮಾಡಿತ್ತು ಸ್ಟಾಕ್. ಇದಕ್ಕೆ ಹೇಳೋದು, ಮಾರ್ಕೆಟ್ ಪೇಷನ್ಸ್ ಅನ್ನ ಚೆಕ್ ಮಾಡುತ್ತೆ. ಸೊ ನಮಗೆ ಪೇಷನ್ಸ್ ಇದೆಯಾ, ಒಳ್ಳೆ ರಿಟರ್ನ್ ಸಿಗುತ್ತೆ. ಇನ್ ಕೇಸ್ ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನೀವು ಇಲ್ಲಿ ನೋಡಬಹುದು, ಜನವರಿ 16ರಿಂದ ನಾವು ಇವತ್ತಿನವರೆಗೂ ಕ್ಯಾಲ್ಕುಲೇಟ್ ಮಾಡಿದ್ರೆ, ಸೊ ಇವತ್ತಿನವರೆಗೂ ಅಲ್ಲ, ಇಲ್ಲಿವರೆಗೂ ಅಂದ್ರೆ 24 November 2023ವರೆಗೂ 8% ರಿಟರ್ನ್ಸು. ಮಧ್ಯದಲ್ಲಿ ನೋಡ್ಬೋದು, ಇಲ್ಲಿ ಫ್ಲಾಟ್ಗೆ ಹೋಗಿತ್ತು. ಅದರ ನಂತರ ಸ್ವಲ್ಪ ರಿಕವರಿ ಮಾಡಿ ಅರೌಂಡ್ 9% ಪಾಸಿಟಿವ್ ಇತ್ತು 8ರಿಂದ 9 ತಿಂಗಳು. ಆದರೆ ಸ್ಟಾಕಲ್ಲಿ ರಿಟರ್ನ್ ಸಿಕ್ಕಿದೆ ಎಷ್ಟು ದಿನದಲ್ಲಿ ನೋಡಬಹುದು, ಡಿಸೆಂಬರ್, ಜನವರಿ, ಅಂದ್ರೆ ಒಂದೂವರೆ ತಿಂಗಳು. ನವೆಂಬರ್ 28 ನೋಡಬಹುದು ಎಲ್ಲಿತ್ತು ಅಂತ, ಇವತ್ತು ಎಲ್ಲಿದೆ ಅಂತ, ಆಲ್ಮೋಸ್ಟ್ 40%. ಸೊ ಒಳ್ಳೆ ರಿಟರ್ನ್ಸ್ ಕೊಡ್ಲಿಕ್ಕೆ ಫ್ಯೂ ಡೇಸ್ ಸಾಕು, ಬಟ್ ಅಂಡರ್ ಪರ್ಫಾರ್ಮೆನ್ಸ್ ವರ್ಷಗಟ್ಟಲೆ ಇರುತ್ತೆ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್, ಒನ್ ಇಯರ್ ಅಲ್ಲಿ 10 ತಿಂಗಳು ಯಾವುದೇ ರಿಟರ್ನ್ಸ್ ಇಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್. 2 ತಿಂಗಳಲ್ಲಿ 40% ರ್ಯಾಲಿ. ಇದು ಬರೀ IRCTCಗೆ ಮಾತ್ರ ಸೀಮಿತ ಅಲ್ಲ, 90% ಆಫ್ the companies ಅಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಇದೇ ಕಾರಣಕ್ಕೆ 90% ಜನ ಲಾಸ್ ಮಾಡ್ಕೊಳ್ಳೋದು. ಯಾಕಂದ್ರೆ ಈ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದ್ದಂತಹ ಸಮಯದಲ್ಲಿ ಯಾರು ಹೋಲ್ಡ್ ಮಾಡೋದಿಲ್ಲ, ಸೆಲ್ ಮಾಡಿ ಎಕ್ಸಿಟ್ ಆಗ್ತಾರೆ. ರ್ಯಾಲಿ ಬಂದಾಗ ಅಯ್ಯೋ ಸೆಲ್ ಮಾಡಬಾರ್ದಿತ್ತು ಅಂತ ಫೀಲ್ ಮಾಡ್ಕೋತಾರೆ. ಸೊ IRCTC ಆಗ್ಲಿ ಅಥವಾ ಬೇರೆ ಕಂಪನಿ ಆಗ್ಲಿ, ನೀವು ಒಳ್ಳೆ ಕಂಪನಿ ಸೆಲೆಕ್ಟ್ ಮಾಡಿದ್ರೆ ಜಸ್ಟ್ ಹೋಲ್ಡ್ ಮಾಡಬೇಕು ಅಷ್ಟೇ. ಬಟ್ ಹೋಲ್ಡ್ ಮಾಡ್ದೇನೆ ಒಳ್ಳೆ ಸ್ಟಾಕ್ ಗಳಲ್ಲೂ ಕೂಡ ಲಾಸ್ ಮಾಡ್ಕೊಳ್ತಾರೆ. ಸೊ ಅದನ್ನು ನೋಡಿದಾಗ ಬೇಜಾರು ಅನ್ಸುತ್ತೆ. ಇದು ಕೂಡ ಒಳ್ಳೆ ಕಂಪನಿ, 77,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. 5 ಇಯರ್ಸ್ ಅಲ್ಲಿ 520% ರಿಟರ್ನ್ಸ್ ಇದೆ. ಹಾಗೆ ನೋಡಬಹುದು, 2021ರ ಹೈಯಿಂದ ಈಗಲೂ ಕೂಡ ಡೌನ್ ಇದೆ, ಇನ್ನೂ ಪೂರ್ತಿ ರಿಕವರಿ ಆಗಿಲ್ಲ. ಇವತ್ತಲ್ಲ ನಾಳೆ ರಿಕವರಿ ಆಗುತ್ತೆ, ಒಳ್ಳೆ ರಿಟರ್ನ್ಸ್ ಇಲ್ಲೂ ಸಿಗುತ್ತೆ. ಸರಿ ಗೆಳೆಯರೆ, ಇನ್ನು ಆಲ್ಮೋಸ್ಟ್ ಬಜೆಟ್ ಕಂಪ್ಲೀಟ್ ಆಗೋವರೆಗೂ ಕೂಡ ಇನ್ಫ್ರಾಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು, ಡಿಫೆನ್ಸ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು, ರೈಲ್ವೆಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳನ್ನ ಅಬ್ಸರ್ವ್ ಮಾಡ್ತೀರಿ, ಯಾವ ರೀತಿ ಅಪ್ಡೇಟ್ಸ್ ಬರುತ್ತೆ ಅಂತ. ಅಪ್ಡೇಟ್ಸ್ ಬಂದ ತಕ್ಷಣ ಈ ರೀತಿ ರಿಯಾಕ್ಷನ್ ಕೂಡ ಇರುತ್ತೆ ಮಾರ್ಕೆಟ್ ಅಲ್ಲಿ. ಸೊ ನೋಡೋಣ ಮುಂದುವರೆದು ಯಾವೆಲ್ಲ ರೀತಿಯ ಅಪ್ಡೇಟ್ಸ್ ಬರುತ್ತೆ ಅಂತ. ಯಾವ್ದಾದ್ರು ಹೊಸ ಅಪ್ಡೇಟ್ಸ್ ಬಂದ್ರೆ ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.